Hey guys, welcome back to new vlog. Actually ಇವಾಗ ಈಗ ತಾನೇ ಜಸ್ಟು ನಾನು ಅಂಗಡಿಗೆ ಹೋಗ್ಬಿಟ್ಟು ಬಂದ ಬಂದಾದ್ಮೇಲೆ ಇಲ್ಲಿ ಗೇಟ್ ಹತ್ರ ನಾನು ಬಂದೆ. ನಮ್ಮ ಚಾಲಿನಲ್ಲಿ ಗೇಟ್ ಹತ್ರಕ್ಕೆ ಬಂದೆ, ನನ್ನನ್ನು ಹೊರಗಡೆ ಬಿಡು ಅಂತ. ಅದಕ್ಕೆ ನಾನೇನು ಮಾಡಿದೆ, ಗೇಟು ಓಪನ್ ಮಾಡಿಬಿಟ್ಟು ನಾನು ಸುಮ್ಮನೆ ಹಿಂಗೆ ಸೀದಾ ಬಂದೆ. ಇವನು ಆ್ಯಕ್ಚುಲಿ ನನ್ನಿಂದನೇ ಬಂದ, ಅಂದರೆ ನೀನು ಬಾ ಅಂತ. ನೋಡಿ ಇವಾಗ ನಾನು ಹಿಂಗೆ ಈಗ ಮುಂದೆ ಹೋಗ್ತಿದ್ರೆ ಅವನು ಮುಂದೆ ಹೋಗ್ತಾನೆ. ಈಗ ಏನಾರು ನಾನೀಗ ವಾಪಸ್ ಬಂದರೆ ಅವನು ವಾಪಸ್ ಬರ್ತಾನೆ. ನೋಡಿ ಛೇ, ನನ್ನ ಮಗ ಪ್ಯಾಚ್ ಮಾಡ್ದ ಗುರು. ಯಾವಾಗ ವೀಡಿಯೋ ಮಾಡ್ತಿರ್ತೀನಿ ಬರೀ ಉಲ್ಟಾ ಹೊಡಿತಾನೆ. ಗೈಸ್ ಇವತ್ತು ಒಳ್ಳೆ ಮೋಡ ಆಗೈತೆ, ಹೇಳೋಕ್ಕಾಗಲ್ಲ. ಇವತ್ತು ಮಳೆ ಬಂದರೂ ಬಂತು. ಏನಮ್ಮ
ಕೆಲಸ ಮಾಡ್ತಾವ್ರೆ, ನೀನು ಮೂರು ಕುತ್ಕೊಂಡು ಮೊಬೈಲ್ ಇಟ್ಕೊಂಡ್ರೆ ಶೆಡ್ ಹತ್ರ ನೀನು ಹೋಗಿ ಇದು ಮಾಡ್ಬೇಕಲ್ವಾ?
ಏನು ಕೆಲಸ? ನಂಗೆ ಗೊತ್ತಿಲ್ಲ,
ಅಣ್ಣ ಕರೆದ ತಾನೆ.
ಅವನು ಸುಮ್ಮನೆ ಕರ್ದ ಅಂತ ಅನ್ಕೊಂಡೆ. ಏನು ಪಾಪ ಏನಾಗೈತೆ?
ಸ್ವಲ್ಪ ಸೀಟ್
ಸೀಟ್ ಹಾಕಣ ಅಂತನಾ?
ಆ ಕಡೆ ಆ ಡೋರ್ ಹತ್ರ.
ಹ್ಞೂ ಹ್ಞೂ ಸರಿ ತಗೊಬರ್ಲ ಹಂಗಾರೆ. ಆ ಜರ್ಕಿನ್ ಕೊಡ್ತೀನಿ ನಂಗೆ.
ಬಾ, ಎಲ್ಲಿದೆ ತಗೋ.
ಗೈಸ್ ನಮ್ಮಮ್ಮ ಚಿಕನ್ ಹಂಗೆ ಹೋಗಿ ಚಿಕನ್ ತಗೋಬಾ ಅಂತ ಹೇಳಿದ್ರು. ಬನ್ನಿ ಈಗ ಹೋಗಿ ಚಿಕನ್ ತಗೊಬರೋಣ. ಅದು ಬೇರೆ ಈಗ ನಾನು ಅವಾಗಲೇ ಹೇಳ್ದಂಗೆ ಮೋಡ ಬೇರೆ ಆಗಿತ್ತಲ್ಲ, ಇವಾಗ ಆಲ್ರೆಡಿ ಈಗ ಮಳೆ ಬೇರೆ ಲೈಟ್ ಲೈಟಾಗಿ ಸೋನೆ ಥರ ಬರ್ತೈತೆ. ಆ್ಯಕ್ಚುಲಿ ಸೋನೆ ಮಳೆನೇ. ಜರ್ಕಿನಮ್ಮ ಎಲ್ಲೈತೆ ನನ್ನ ಜರ್ಕಿನ್ನು? ಅಣ್ಣ ಹಾಕತ್ತಿದ್ದ ನನ್ನ ಜರ್ಕಿನ್ನು. ಆ ಏನು ಚಳಿ. ಸ್ಪ್ಲೆಂಡರು ಮಳೆಯಲ್ಲಿ ಎಷ್ಟು ಚೆನ್ನಾಗಿ ನೆನೀತಿದೆ ನೋಡಿ. ಅಮ್ಮ ಇದೊಂದು ಬಾಟ್ಲಿ ಇಡ್ಕ ಇಲ್ಲ ಬಿಡು, ಇಲ್ಲೇ ಇಟ್ಟಿರ್ತೀನಿ. ಗೈಸ್ ಚಿಕನ್ ತಗೊಬರಕ್ಕೆ ಸ್ಕೂಟಿಲೇ ಹೋಗ್ಬಿಟ್ಟು ಬರೋಣ. ಈಗ ಅಷ್ಟೇನಾ ಅಂಗಡಿಯಿಂದ? ಬೇರೆ ಏನು ಎಲ್ಲ ತಂದೆ? ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಎರಡು ಸಾಂಬಾರು ಸೊಪ್ಪು, ಮೆಣಸಿನ್ಕಾಯಿ. ಸರಿ ಹೋಗಿ ಬರಲ್ಲ ನಾನು? ಇವ್ನು ಲವ ಫೋನ್ ಮಾಡಿದ್ದ ಬಾರ್ಲ ಹತ್ಲಾಗೆ ಅಂತ. ಹ್ಞೂ ಎಲ್ಲ ಅಲ್ಲೇ ಶೆಲ್ಫ್ ಮೇಲೆ ಇಟ್ಟಿದ್ದೀನಿ. ಹಾಂ ಸರಿ, ಏನಾರು ಬೇಕಾದ್ರೆ ಹೇಳಿ ಫೋನ್ ಮಾಡಬೇಕಿದ್ರೆ. ಹಾಂ ರವೆ ಏನ್ ಇದು ಬನ್ಸಿರಾನ ಏನು ಮಾಮೂಲಿ ವೈಟು? ಹ್ಞೂ ತಗ ರವೆ, ಕರ್ಬೇವಿನ ಸೊಪ್ಪು. ಸರಿ ಹೋಗಿ ಬರ್ತೀನಿ, ಯಾಕೆ ತಲೆನೋವ ಗಾಳಿಗೋ ಏನೋ. ಸರಿ ಬಾಯ್. ನಂದು ಐಫೋನಲ್ಲಿ ಚಾರ್ಜ್ ಬೇರೆ ಇರಲಿಲ್ಲ, ಅದಕ್ಕೆ ಚಾರ್ಜರ್ ತಗೊಂಡಿದ್ದೀನಿ. ಇದೆ ಬಟ್ ಏನೋ ಒಂದು ಫೋರ್ಟಿ ಪರ್ಸೆಂಟ್ ಇರ್ಬೇಕಷ್ಟೆ.
ಲವ ಬಂದೆ ಬಂದೆ ಬಂದೆ.
ಹಿಡ್ಕ.
ಇದು ಚಿಕನ್
ಅಲ್ಲಿ ಹೋಗ್ಬಿಟ್ಟು ಹೇಳಂಬ ಹಂಗೆ.
ಹೌದಾ?
ಹ್ಞೂ
ಒಂದು ಕವರ್ ಏನೋ ಇಟ್ಕೊ ಬರೋದಲ್ವೆಲ್ಲ? ತಡಿ ತಡಿ, ಇಲ್ಲ ಇಲ್ಲ ಐತೆ ತಡಿ.
ಹ್ಞೂ ಬ್ಯಾಗ್ ಐತೆ ದೊಡ್ಡದು. ಅಯ್ಯ ಸುತ್ತ ಅದಕ್ಕೆ ದೊಡ್ಡದಾ?
ಇಡ್ಸು ಇಡ್ಸು. ಏನಿದು?
ದೋಸೆ.
ದೋಸೆನಾ? ಇದೇನಿದು ಪಿಂಕ್ ಕವರು?
ಅದು ಬಟರ್ ಚಿಕನ್.
ಬಿಡು, ಇದ್ಯಾ ಕೆಳಗಡೆ ಯಾಕೆ ಇಡ್ತೀಯ?
ಉಲ್ಲಾ ಉಲ್ಲಾಸದ ಹೂಮಳೆ.
ಬಾ. ಆಕ್ಚುಲಿ ಇವತ್ತು ಸಂಡೇ ಅಲ್ವಾ, ಅದಕ್ಕೆ ನಾವು ನಿನ್ನೆನೆ ಕಾಲೇಜಲ್ಲಿ ಪ್ಲ್ಯಾನ್ ಮಾಡಿದ್ವಿ. ನಾನು, ಲವ ಮತ್ತು ನಮ್ಮ ಶರತ್ತು, ರಾಘು ಎಲ್ಲರೂ ಒಟ್ಟಿಗೆ ಇಲ್ಲೇ ಇಲ್ಲೇ ಮನೇಲೇ ಕುತ್ಕೊಂಡು ಚಿಕನ್ ಮಾಡೋಣ ಅಂತ. ನಮ್ಮ ಭಟ್ರು ಇನ್ನೇನೋ ನಮ್ಮ ಜೊತೆನೇ ಅವರಲ್ಲ. ಇಲ್ಲ, ಯಾವಾಗ ಮಾಡ್ತೀವಿ ಚಿಕನ್?
ಇವಾಗ ಇವಾಗ ಮಾಡೋದು.
ಎಷ್ಟೊತ್ತು ಇದು ಏನು ಮಾಡ್ತೀವಿ ಚಿಕನಲ್ಲಿ?
ಅದೇ ಸರ್ಪ್ರೈಸು ಅನ್ನು.
ಬರೀ ಬುರಿ ಬಿಡ್ತಾವನೆ. ಏನಪ್ಪ, ಏನೋ ಏನೋ ಬಿರಿಯಾನಿನಾ?
ಹ್ಞೂ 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 ಹ್ಞೂ
ಹೇಳಲೇ ಇರಲಿ. ಹಾಂ ನಿಜ ಸುಳ್ಳು ಹೇಳ್ತವನೆ. ನೋಡೋಣ ಬಿಡಿ, ಅವಾಗ ಮಾಡ್ತಿರ್ಬೇಕಿದ್ರೆ ಹೇಳೋಣ. ನಮ್ಮ ಶರತ್ ಇಲ್ಲಿ ತಿಂಡಿ ಮಾಡ್ತವನೆ. ಲವ್
ಏ ತಾಡು ತಾಡು ಸೀನ್ ಚೆನ್ನಾಗಿ.
ಹಂಗೆ ನಮ್ಮ ಲವ ಬರ್ತಾ ದೋಸೆ ದೋಸೆ ಮಾಡ್ಕೊಂಡು ತಂದಿದ್ದ. ದೋಸೆ ಮತ್ತು ಇದು ಚಿಕನ್, ಏನೋ ಬಟರ್ ಚಿಕನ್ ಬಟರ್ ಚಿಕನ್ ಹೇಳ್ತೀನಿ. ಸಖತ್ ಖಾರ ಮಾಡು ಲವ. ಹಾಂ ಖಾರ ಹೆಂಗ್ ಮಾಡ್ ತಿಂದನ್ ಕಣ, ಈ ರಾಗು ಖಾರ ತಿಂತಾನೆ ತಿಂತಾನೆ.
ಹ್ಞೂ ಹ್ಞೂ ಲೋ, ಆಮೇಲೆ ರಾಗು ತಿನ್ನಲ್ಲ ಆಮೇಲೆ. ಏ ರಾಗುನು ತಿನ್ನಲ್ಲ.
ಒಟ್ನಲ್ಲಿ ಹೆಂಗಿರ್ಲಿ ಗೊತ್ತಾ, ಅನ್ನಂಗಿರ್ಲಿ.
ಏ ಇವ್ರು ಯಾರು ತಿನ್ನಲ್ಲ. ಲೋ, ಅದಕ್ಕೆ ಹಾಕಿರೋದೇ ಎರಡು ಹಸಿರು ಮೆಣಸಿನ್ಕಾಯಿ ಮತ್ತು ಖಾರದ ಪುಡಿ ಸ್ವಲ್ಪ.
ಅಷ್ಟಕ್ಕೆ ಖಾರ ಅಂತವ್ರಲ್ಲ.
ಹ್ಞೂ
ಏನ್ಲ ನೋಡ್ತಿದ್ಯಾ? ಯಾವ್ದ್ಲ ಫಿಲಮ್ಮು? ಬಾಹುಬಲಿ. ಓ ಗೈಸ್, ಇವಾಗ ನಾನು ಮತ್ತೆ ರಾಗು ಚಿಕನ್ ತಗೊಬರೋಣ ಅಂತ ಈಗ ಹೋಗ್ತಿದೀವಿ. ಚಿಕನ್ ಆಮೇಲೆ ಲವ್ ಕೇಳ್ದ ಕ್ಲೀನಾಗಿ ಲವಂಗೆ ಏನೇನ್ ಬೇಕು ಅಂತ ಕೇಳ್ದೆ ಕೇಳಿದ್ಯಾ? ಹಾ ಶೂಗಳು ಒಗ್ದಿದ್ಯಾ? ಎಲ್ಲ ಶೂಗಳು ಎಲ್ಲ? ಓಹೋ ಗೈಸ್, ಅಷ್ಟು ಶೂಗಳು ನೋಡ್ತಿದ್ದೀರಲ್ಲ, ಅದು ನಮ್ ರಾಗುದೆ ಶೂಸ್. ಈರುಳ್ಳಿ ಟೊಮೊಟೊ ಇವೆಲ್ಲನೂ ತರ್ಬೇಕಾ?
ಇಲ್ಲೇ ಐತೆ.
ಬಲ ಬರೀ ಚಿಕನ್ ಇಲ್ಲಲ್ಲವಾ?
ಫೋನ್ ಮಾ ಫೋನ್ ಮಾಡ.
ಏನ್ ನನ್ ಮಗನೇ ಒಂದ್ ಐಟಮ್ ತರಕ್ಕೆ ಫೋನ್ ಮಾಡು ಅಂತಾನೆ. ಗೈಸ್, ಮನೆಗೆ ಚಿಕನ್ ಎಲ್ಲ ತಗೊಂಬಂದಾಯ್ತು. ನಮ್ ಲವ ಇಲ್ಲ ಇಲ್ಲಿ ಎಲ್ಲ ರೆಡಿ ಎಲ್ಲ ಮಾಡ್ಕತಾನೆ. ಇಲ್ಲಿ ಈರುಳ್ಳಿ ಟೊಮೊಟೊ ಎಲ್ಲ ಕಟ್ ಮಾಡ್ಕೊಂಡವನೆ. ಇಲ್ಲೂ ಈರುಳ್ಳಿ ಶುಂಠಿ. ಹ್ಞೂ ಸಾಂಗ್ ಕೇಳ್ತಿದ್ಯಾ ಪುಟ್ಟ?
ಪಿಕ್ಚರ್ಗಳು ಸರಿಯಾಗಿ ಸಿಕ್ಕಿಲ್ಲ ಕಣ ನಿಂಗೆ ಕೌಂಟ್ರ್ ಕೊಡಕ್ಕೆ ಇಲ್ಲಿ.
ಗೈಸ್ ಕಾರೆಲ್ಲ ರುಬ್ಕೊಂಡಲ್ಲ. ಎಷ್ಟು ಮೆಣಸಿನ್ಕಾಯಿ ಹಾಕ್ತೆ?
ಮೂರು.
ಮೂರೇ. ಇಲ್ಲಿ ಏನಂದ್ರೆ ನಮ್ಮ ಶರತ್ತು ಮತ್ತೆ ರಾಘೋಶು ಖಾರ ಬೇರೆ ತಿನ್ನಲ್ಲ. ಇಲ್ಲಿ ನಮ್ಮ ಶರತ್ತು ಕಾಯಿ ಕಾಯಿ ತುರ್ಕತವನೆ, ಕಾಯಿ ತುರ್ಕತಿಲ್ಲ, ಕಾಯಿನ ಇಲ್ಲಿ ಕಟ್ ಮಾಡ್ತವನೆ.
ಕಟ್ ಮಾಡ್ತಾವ.
ಇಲ್ಲಿ ಚಿಕನ್ ನೋಡಿ, ಇಲ್ಲೆಲ್ಲ ಚಿಕನ್ ಎಲ್ಲ ಕಲ್ಸೋನೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಿ ಬಿರಿಯಾನಿ ಮಾಡ್ತವನೆ ನಮ್ಮ ಲವ. ಬಿರಿಯಾನಿ ಜೊತೆಗೆ ಪೆಪ್ಪರ್ ಚಿಕನಾ? ಹ್ಞೂ ಹಾಂ,
ಚಿಕನ್ ಸಾಂಬಾರ್.
ಚಿಕನ್ ಸಾಂಬಾರ್.
ಪೆಪ್ಪರ್ ಚಿಕನ್ ಸಾಂಬಾರು.
ಏಲಕ್ಕಿ ಎಲ್ಲ ಐತ್ರದು.
ಏಲಕ್ಕಿ ಬೆಳಗ್ಗೆನ ಸೀರಿಯಸ್ ಕಣ.
ಖಾಲಿ ಆಯ್ತಾ?
ಏಯ್ ಆಯ್ತಾ ಕಣ.
ಇವನು ಏನಂತ ಗೊತ್ತಾ, ಇಲ್ಲಿ ನಮ್ ಕಡೆ ಹಾಸನಿಗೆ ಬಂದು ತೀರೋಯ್ತು ಅನ್ಬೇಡ. ತೀರೋದ್ರು ಅಂದ್ರೆ ನಾವು ಬೇರೆ ಅನ್ಕತೀವಿ, ಸತ್ತೋದ್ರು ಅನ್ಕತೀವಿ, ಖಾಲಿ ಆಯ್ತು ಅನ್ನು.
ಅಂದ್ರೆ ಹ್ಮ್ ಕಿರಣ್.
ಇವ್ರದ್ದು ಯಾವ್ದೋ ನಗರದ ಭಾಷೆ ಇವ್ರದ್ದು, ತೀರೋಯ್ತು.
ಟೊಮೊಟೊ ಎಲ್ಲ ಇದಕ್ಕೆ ಸ್ವಲ್ಪ ಹಾಕೊಂಡಿದ್ಯಾ?
ಚೂರು ಸುಮ್ಮನೆ ಕಾಂಪ್ಲಿಮೆಂಟ್.
ಗಾಯ್ಸ್ ಇಲ್ಲಿ ಹೊರಗಡೆ ಅಲ್ಲಿ ಎದುರುಗಡೆ ನೋಡಿ, ಇಲ್ಲಿ ಎಷ್ಟು ಕೆಲಸ ಮಾಡ್ತಾರೆ ಅಂದರೆ, ಎಷ್ಟು ಕ್ಲೀನಾಗಿ ಜೋಳ ಹಾಕ್ತವ್ರೆ ಅಂದರೆ ನಿಧಾನಕ್ಕೆ ನಿಧಾನಕ್ಕೆ ಚೆನ್ನಾಗಿ ಹಾಕ್ತವ್ರೆ ಜೋಳ. ಅಲ್ಲೊಬ್ರು ಅಂಕಲ್ ಅವರೇ ನೋಡಿ ಇಲ್ಲಿ, ಅಲ್ಲಿ ಮೂಲೆಯಿಂದ ಕೆಲಸ ಮಾಡಿ ಸುಸ್ತಾಗಿ ಸ್ವಲ್ಪ ಹೊತ್ತು ನಿಂತವ್ರೆ, ಸುಧಾರ್ಸ್ಕತ್ತವ್ರೆ. ಗಾಯ್ಸ್ ನಮ್ಮ ಶರತ್ತು ಕೆಲಸ ಮುಗಿಸ್ತಾ ಅಂತ ಬಂದು ಇಲ್ಲಿ ಫೋನ್ ಇಟ್ಕೊಂಡವ್ನೆ ಗಾಯ್ಸ್, ಗೇಮ್ ಆಡ್ತವನೆ. ಸ್ವಲ್ಪ ಸಮಯದ ನಂತರ ನಮ್ಮ ಬಾಯ್ಸು ಅಲ್ಲ ಅಲ್ಲ ಸಾರಿ ಬಾಯ್ಸ್ ಅಂತೀನಿ, ನಮ್ಮ ಲವ ಎಲ್ಲ ಬಿರಿಯಾನಿಗೆಲ್ಲ ರೆಡಿ ಎಲ್ಲ ಮಾಡಿ ಇಟ್ಟಿದ್ದ. ಈಗ ಕುಕ್ಕರಲ್ಲಿ ಈಗ ಬಿರಿಯಾನಿ ರೆಡಿ ಆಗೈತೆ, ತುಪ್ಪ ಹಾಕ್ತವನೆ ನೋಡಿ ಇಲ್ಲಿ. ಇದೇ ಇವನ್ ಸೀಕ್ರೆಟ್.
ಓ ಎಲ್ಲರೂ ಹಾಕ್ತಾರೆ ಕಣ್ಲ.
ಕೈಯಲ್ಲ ಇದೆಲ್ಲ ತುಪ್ಪ ಈ ಕಲರ್ ಐತೆ, ಯೆಲ್ಲೋ ಕಲರ್ ಇರ್ಬೇಕು ತಾನೆ.
ಹ್ಞೂ, ಜಿ ಆರ್ ಬಿ ಅವರು ಏನೋ ಬೆರಕೆ ಮಾಡೋರು ಏನಪ್ಪ ಗೊತ್ತಿಲ್ಲ. ಹ್ಞೂ,
ಸಾಕ್ ಬಿಡ್ಲ, ಖಾರ ಕಡಿಮೆ ಆಗೀಗತ್ತ ಮೇಲೆ.
ಏನೂ ಆಗಲ್ಲ.
ಗಾಯ್ಸ್ ಘಮ ಘಮ ಅಂತೈತೆ. ಇಲ್ಲಿ ಪಾತ್ರೆಯಲ್ಲಿ ಸಾಂಬಾರ್ ಐತೆ.
ಜಾಸ್ತಿ
ಅರ್ಧ ಈ ಸ್ಮೆಲ್ಲಿಗೆ ಇನ್ನೂ ಹೊಟ್ಟೆ ಬೇರೆ ಇನ್ನೂ ಹಸುವು ಆಗ್ತೈತೆ.
ಇಲ್ಲ ದೊಡ್ಡದಿದೆ ಇತ್ತು,
ಇದಕ್ಕೆ ಮ್ಯಾಗಿ ಮಸಾಲ ಹಾಕಿದ್ರಲ್ಲವ ಚೆನ್ನಾಗಿರಲ್ವಾ?
ಗೊತ್ತಿಲ್ಲ ನನಗೆ, ನಾನು ಟ್ರೈ ಮಾಡಿ. ಆಮೇಲೆ ಏನಾರು ಆಗಿ ನಮ್ಮ ಶರತನ್ ಬಾಯಲ್ಲಿ ಭಾಳ ಒಳ್ಳೆ ಪದ ಬರ್ತವೆ.
ಗೈಸ್ ಬಿರಿಯಾನಿ ರೆಡಿ, ಈಗ ಬ್ಯಾಟಿಂಗ್ ಮಾಡೋಣ. ಬ್ಯಾಟಿಂಗ್ ಸಾಂಬಾರ್ ಹಾಕ್ಲ? ಸಾಂಬಾರ
ವಾ,
ಸುಟ್ಕೊಂಡ. ಓ ಹೆಂಗೈತಪ್ಪ ರಾಘು ನಮ್ ಲವ ಮಾಡಿರೋ ಬಿರಿಯಾನಿ?
ಚೆನ್ನಾಗೈತೆ.
ನಿಜ ಹೇಳು ಲವ, ಹೆಂಗವೈತೆ
ಹ್ಮ್
ನಂಗೆ ಗೊತ್ತಿಲ್ಲ ಕಣಪ್ಪ, ನೀವೇ.
ಹೇಳ್, ಪರವಾಗಿಲ್ಲ.
ಹ್ಞೂ,
ಹಾ ಚೆನ್ನಾಗೈತೆ ಇಲ್ವೋ?
ನೀನ್ ಚೆನ್ನಾಗಿಲ್ಲ ಅಲ್ವಾ?
ಗೈಸ್ ಆ್ಯಕ್ಚುಲಿ ಮಾಡೋನೆ, ಬಟ್ ಈ ಸಲ ಓಕೆ ಓಕೆ ಅನ್ನಂಗೆ ಮಾಡೋನೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಏನೋ ಸ್ವಲ್ಪ ಮಸಾಲೆ ಅಷ್ಟು ಇಡ್ಸಿಲ್ಲ ನಂಗೆ ಬಿರಿಯಾನಿಗೆ.
ಮಸಾಲೆ ಹಿಡ್ದೈತೆ.
ಮಸಾಲೆ ಯಾಕೆ ಅಷ್ಟು ಹಿಡ್ದಿಲ್ಲ ಗೊತ್ತಾ?
ಯಾಕೆ?
ಕಾಯಲ್ಲಿ ಹಾಕಿದ್ದೀವಿ,
ಹ್ಮ್
ಏನೇನು
ಕಾಯಲು.
ಜಾಸ್ತಿ ಹಾಕವೆ, ಒಂದ್ ಲೋಟ ಫುಲ್ ಹಾಕ್ಬಿಟ್ಟಿದ್ವಲ್ವಾ?
ಹ್ಞೂ, ಯಾಕೆ ಅಂದರೆ ಮಸಾಲೆ ಏನಾದ್ರು ಹೆವಿ ಇದ್ದರೆ ಕಾಯಲ್ಲಿ ಹಾಕ್ದಾಗ ನಳ್ಳಿಫೈ ಆಗುತ್ತೆ.
ಹ್ಞೂ ಸಾಕು ಬಿಡು, ಇಷ್ಟು ಮಾಡ್ತೀಯಲ್ಲ ಅಲ್ವೇನಿಲ್ಲ ರಾಘು?
ಹಾಯ್ ಗುರು, ಬೇಜಾನ್.
ಬೇಜಾನು ಅದೇ ಒಂದು ಆಗೋ.
ನಿನ್ನ ಹೆಂಡತಿ ಪುಣ್ಯ ಮಾಡಿಲ್ಲ.
ಓ ಅಣ್ಣ, ದೊಡ್ಡ ಮಾತು.
ಲವನ್ ಹೆಂಡತಿ ಪುಣ್ಯ ಮಾಡಿಲ್ಲ ಅಂದರೆ ಅದೆಷ್ಟು ಪುಣ್ಯ ಮಾಡಿಲ್ಲ ಗೊತ್ತಿಲ್ಲ.
ಹ್ಞೂ ನಮ್ಮ ಶರತ್ ಹೆಂಡ್ತಿನೂ ಅಷ್ಟೇ ನೋಡಲ್ಲಿ, ತರಕಾರಿ ಹೆಂಗೆ ಇದು ಈರುಳ್ಳಿ ಹೆಂಗೆ ಇದು ಹೆಚ್ಚ್ತಾವನೆ.
ಅವು ಅವನು ಅವು ಹೆಂಡತಿಯಾಗಿ ಪಡ್ಕೊಳ್ಳೋ ಭಾರಿ ಪುಣ್ಯ.
ಪುಣ್ಯ
ಗೈಸ್ ನೋಡಿ ಇಲ್ಲಿ ಈರುಳ್ಳಿ ಹೆಂಗೆ ಚಟ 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 ಅಂತ ಅನ್ಸ್ತಾನೆ.
ಹೇಗಾಗುತ್ತೆ ಹೇಳು? ಶರತ್ತನ್ ಮದುವೆ ಆಗಕ್ಕೆ ಏಳಲ್ಲ ಒಂಬತ್ತು ಜನ್ಮದ ಪುಣ್ಯ ಮಾಡಿರ್ಬೇಕು.
ಹ್ಮ್ ನೋಡಿ ಎರ ಎರಡೇ ನಿಮಿಷದಲ್ಲಿ ಎಷ್ಟು ಎಷ್ಟು ಕ್ಲೀನಾಗಿ ಹೆಚ್ಚವನೆ.
ನೋಡು, ಮದ್ವೆಲ್ಲ ಒಂದು ಫೋನ್ ಇಟ್ಕೊಂಡಿರ್ತಾನೆ ಬೇಕಾರೆ.
ಊಟ, ಎಂಗೇಜ್ಮೆಂಟು, ರಿಸೆಪ್ಷನ್ನು, ವಾಶ್ರೂಮು ಎಲ್ಲ ಕಡೆ ಫೋನು.
ಹಾಂ. ತಾರ ತಿನ್ನೋ ವಿಡಿಯೋ ಮಾಡ್ಬಿಡ.
ಬಗ್ ಬೇರೆ ನೋಡ್ತಾವನೆ.
ಏಯ್ ಬಾಕ್ಸ್ಗಳು ಕೊಡಯ್ಯ. ಐ ತಡಿಯಯ್ಯ, ಬಾಕ್ಸ್ ಬಾಕ್ಸ್ ಏ ಬಾಕ್ಸ್ಗಳು ಕೊಡಯ್ಯ.
ಗೈಸ್ ಊಟ ಎಲ್ಲ ಆಯ್ತು, ಬನ್ನಿ ಈಗ ಮನೆ ಕಡೆಗೆ ಹೋಗೋಣ. ಟೈಮ್ ಬಂದು ಈಗ ನಾಲ್ಕು ಕಾಲಾಗೈತೆ. ಆ್ಯಕ್ಚುಲಿ ಏನಂದ್ರೆ ಸ್ವಲ್ಪ ಚಿಕನ್ ಮಾಡೋದೇ ಅರ್ಧ ಲೇಟ್ ಆಯ್ತು. ನಾವು ಊಟ ಮಾಡಿದ್ದೆ ಒಂದು ಮೂರು ಗಂಟೆಗೆ ಊಟ ಮಾಡಿದ್ವಿ. ಇವಾಗ ಏನೋ ಫ್ರೆಂಡ್ಸ್ ಏನೋ ಕ್ರಿಕೆಟ್ ಆಡೋಣ ಅಂತ ಹೇಳ್ತಿದ್ರು. ಸೊ ನೋಡೋಣ ಎಷ್ಟು ಜನ ಬರ್ತಾರೆ. ಆದಷ್ಟು ಜಾಸ್ತಿ ಜನ ಬಂದರೆ ಒಳ್ಳೇದು, ಬಟ್ ಜಾಸ್ತಿ ಜನ ಬರೋದು ಡೌಟೇ ಗುರು. ಹಬ್ಬ ಅಂದ್ರೆ ಏನು ಒಂದು ಏಳೆಂಟು ಜನ ಬರ್ಬೋದು ಅಷ್ಟೇ. ಏನಿಲ್ಲ, ಅಲ್ಲೇ ರಾಘವ್ರ ಮನೆ, ಅಲ್ಲೇ ಚಿಕನ್ ಮಾಡ್ಕೊಂಡು ಬಿರಿಯಾನಿ ಮಾಡ್ಕೊಂಡು, ಬಿರಿಯಾನಿ ಮತ್ತೆ ಸಾರು. ಅವನೆಲ್ಲವಾ ಇಲ್ಲೇ ಕ್ರಿಕೆಟ್ ಆಡ್ಕೊ ಬರ್ತೀನಿ.
ಮೊನ್ನೆನೂ ಅಮಾವಾಸ್ಯೆ ಆಗಿದ್ದೆ.
ಅಮ್ಮ ಇಲ್ಲೇ ಆಟ ಆಡಕ್ ಹೋಗಿ ಬರ್ತೀನಿ ಕಣಮ್ಮ ಕ್ರಿಕೆಟು.
ನಾಳೆ ಅಮಾವಾಸ್ಯೆ, ಮುಚ್ಕೊಂಡು ಮನೇಲಿರು, ಎಲ್ಲೂ ಹೋಗ್ಬೇಡ. ಚಿರು, ಅಂಗಡಿಗೆ ಹೋಗಿ ಎರಡು ಕೆ ಜಿ ಸಕ್ಕರೆ ತಗೊಂಬರವ.
ಹಾ ನಾಳೆ ಅಮಾವಾಸ್ಯಪ್ಪ, ನಾನು ಎಲ್ಲಿಗೆ ಹೋಗಲ್ಲ, ಮುಚ್ಕೊಂಡು ಮನೇಲೇ ಇರ್ತೀನಿ.
ಆಹಾ ಹಾ, ತು ನಿನ್ನ.
ಸರಿ ಹೋಗಿ ಬರ್ತೀನಿ. ಗೈಸ್ ಬನ್ನಿ ಕ್ರಿಕೆಟ್ ಆಟ ಆಡ್ಕೊಂಡ್ ಬರೋಣ. ಮಾತಾಡ್ತೀಯಾ ನಮ್ಮ ರಾಜಹುಲಿನ?
ಏನು ಬೇಡ ಬಾ.
ಇದು ಬರೀ ರಾಜಹುಲಿ ಅಲ್ಲ, ಕರೆ ರಾಜಹುಲಿ. ಏನ್ ಹೇಳು? ಕರೆ ಕರೆ ರಾಜಹುಲಿ. ನೀನು ಕೆಂಪ್ ರಾಜಹುಲಿ.
ನಾವು ಸಿಂಹ.
ಎಲ್ಲಿ? ಇಲ್ಲಿ ವಿಜಯ್ ಸ್ಕೂಲ್ ಹತ್ರನಾ?
ಗೊತ್ತಿಲ್ಲ ಕಣ.
ಮತ್ ಇವ್ರೆಲ್ಲಿಗೆ ಹೋಯ್ತವ್ರೆ? ಗೈಸ್ ಆ್ಯಕ್ಚುಲಿ ಇವಾಗ ಕ್ರಿಕೆಟ್ ಆಡೋಣ ಅಂತಲೇ ಹೋಗಿದ್ವಿ. ಆದರೆ ಅಲ್ಲಿ ಎಲ್ಲಿ ನೋಡಿದ್ರು ಫೀಲ್ಡಲ್ಲೂ ಖಾಲಿ ಇರಲಿಲ್ಲ, ಎಲ್ಲ ಕಡೆ ಆಟ ಆಡ್ತಾನೆ ಇದ್ರು. ನಾವು ಅವ್ರ ಜೊತೆನೇ ಸೇರ್ಕೊಳ್ಳೋಣ ಅಂದರೆ ಅವರೇ ತುಂಬ ಜನನೇ ಇದ್ರು, ಅದಕ್ಕೆ ನಾವು ಸುಮ್ಮನಾದ್ವಿ. ಆಮೇಲೆ ನಾನು ಹೊತ್ಲಾಗಿ ಮನೆಗೆ ಬಂದೆ, ಇನ್ನೇನು ಹೊರಗಡೆ ಹೋಗಿ ಏನು ಮಾಡೋದು ಅಂದ್ಕೊಂಡೆ. ಗೈಸ್ ಕ್ಲೌಡ್ಸ್ ನೋಡಿ ಹೇಗಾಗಿದೆ. ಆ್ಯಕ್ಚುಲಿ ಸ್ವಲ್ಪ ಮೋಡ ಮೋಡ ಥರ ಆಗ್ತೈತೆ, ಅದು ಮೋಡ ಮೋಡ ಆಲ್ರೆಡಿ ಆಗಿದೆ. ಆದರೆ ಏನಂದರೆ ಇವಾಗ ಎಲ್ಲ ಲೈಟ್ ಲೈಟಾಗಿ ಸ್ಪ್ರೇ ಥರ ಬರಲ್ವಾ ನೀರು, ಆ ಥರ ಎಲ್ಲ ಲೈಟ್ ಲೈಟಾಗಿ ಮಾತ್ರ ಡ್ರಾಪ್ಸ್ ಡ್ರಾಪ್ಸ್ ಉದುರುತ್ತಿದೆ. ಅದು ಸ್ಪ್ರೇ ಮಾಡ್ದಂಗೆ ಅಷ್ಟೇ. ನೋಡೋಣ, ಮೋಸ್ಟ್ಲಿ ಒಂದು ಎಂಟು ಗಂಟೆ ಹಂಗೆ ಮಳೆ ಬಂದರೂ ಬರ್ಬೋದು, ಹೇಳೋಕ್ಕಾಗಲ್ಲ.
ಹಂಗಂತ ಅಮ್ಮ, ನೀನೇನು ಮಾಡಿದ್ಯಾ ಅವತ್ತು ಚಿಕನ್ನು?
ಕೈಮಾ.
ಹಾಂ, ಕೈಮಾ ಮಾಡಿದ್ಯಾ?
ಕೈಮಾ.
ಬರೀ ಕೈಮಾ? ಕೈ ವಾ, ಏ ಟೀ ನಂಗೇನಾ?
ಚಿಕನ್ ಸಾರು, ಕೈಮಾ. ಹ್ಞೂ.
ಟೀ ಜೊತೆಗೆ ಏನಿಲ್ಲ? ಹಾಂ, ಬೇಡ ಬಿಡತ್ಲಾಗಿ. ಗೈಸ್, ಆ್ಯಕ್ಚುಲಿ ಇವಾಗ ನಮ್ಮಪ್ಪ ಹಿಲ್ ಕ್ಲೈಂಬ್ ರೇಸಿಂಗ್ ಗೇಮ್ ಆಡ್ತಿದ್ರ, ಅದರಲ್ಲಿ ಏನೋ ಜಂಪ್ಸ್ ಎಲ್ಲ ಯಾವುದು ಡೈಮಂಡು ಡೈಮಂಡ್ ಹೆಂಗೆ ತಗೊಳ್ಳೋದು ಅಂತ ಹೇಳಿದ್ರು. ನನಗೂ ಆ್ಯಕ್ಚುಲಿ ಅದು ಮರ್ತೋಗೈತೆ. ಅದಕ್ಕೆ ನಮ್ಮ ಅಣ್ಣ ಇವಾಗ ನಮ್ಮ ಅಪ್ಪಂಗೆ ಹಿಲ್ ಕ್ಲೈಂಬ್ ರೇಸಿಂಗ್ದು ಕ್ರ್ಯಾಕ್ಡ್ ವರ್ಷನ್ನು ಡೌನ್ಲೋಡ್ ಮಾಡಿ ಕೊಡ್ತವನೆ. ಅದು full free coins, free jumps, ಹಂಗೆ ಪೆಟ್ರೋಲ್ ಫ್ರೀ. ನೀವು ಒಟ್ನಲ್ಲಿ ಅದ್ರಲ್ಲಿ ಔಟೇ ಆಗಲ್ಲ. ಅಲ್ಲ, ಔಟ್ ಆಗ್ತೀರಾ ಅಂದರೆ ಅದರಲ್ಲಿ ಪೆಟ್ರೋಲ್ ಏನೂ ಖಾಲಿ ಆಗಲ್ಲ ಹಂಗೆ.
ವಾ,
ಹ್ಞೂ ಆಮೇಲೆ ಫುಲ್ ಎಲ್ಲ ಕಾರೆಲ್ಲ ಫುಲ್ಲು ಅನ್ಲಾಕ್ ಆಗಿರುತ್ತೆ.
ಹೌದಾ?
ಹ್ಞೂ ಅಂದರೆ ಫುಲ್ ಇನ್ನೇನು ದುಡ್ಡಿರುತ್ತಲ್ಲ, ಆರಾಮಾಗಿ ತಗೋಬೋದು.
ಹಾಂ ಹಾಂ ದುಡ್ಡಂದ್ರೆ ಅದೇ ಇದ್ರಲ್ಲಿ ಕಾಯಿನ್ ತಾನೆ.
ಹ್ಞೂ, ನೀವೇನು ರಿಯಲ್ ದುಡ್ಡು ಅಂದ್ಕೊಂಡ್ರ?
ಹಾಂ, ಹಂಗಿದ್ರು ಓಕೆ. ಕಾಯಿನ ಇದೆಲ್ಲ ಯಾಕೆ ಮಗ ತಲೆ ಬಿಸಿ ಅಲ್ವಾ? ದುಡ್ಡು ಗಿಡ್ಡು ಅಂದರೆ
ಅತ್ಲಾಗ ನಾವು ಗೇಮಿಂಗ್ ಚಾನಲ್ ಓಪನ್ ಮಾಡೋದ ಪಾಪ.
ಬೇಡ, ಸುಮ್ಮನೆ ಮಗನೇ. ನಿಂದು ಇದೆಲ್ಲ ಮುಗಿಲಿ, ಓದೆಲ್ಲ ಮುಗಿಲಿ. ಹಾಂ ಅಲ್ಲ ಮಗನೇ,
ಏನಂತವನೆ?
ಗೇಮಿಂಗ್ ಚಾನಲ್ ಓಪನ್ ಮಾಡೋಣ ಅಂತ ನನ್ನ
ಹ್ಞೂ, ಮಾಡಿಸ್ತಾನೆ ಮಾಡಿಸ್ತಾನೆ ಅಣ್ಣ.
ಹ್ಞೂ ಪಪ್ಪ ಇನ್ನೇನೀಗ ಹಿಲ್ ಕ್ಲೈಂಬ್ ರೇಸಿಂಗಿಗೆ ಚೆನ್ನಾಗಿ ಆಡುತ್ತೀಗ ನೋಡು.
ನನ್ನ ಮಗನೇ.
ಇನ್ನು ಇನ್ನದ್ರಲ್ಲಿ ಔಟೇ ಆಗಲ್ಲ.
ನಾನೇನ ಮಾಡೋಕ್ಕೆ ಒಂದೊಂದ್ಸರಿ ಕೆಲಸ ಇಲ್ದಿದ್ದಾಗ ಆಡ್ತೀನಿ ಅಂದರೆ
ಬೋರ್ ಆದಾಗ ಆಡ್ತಾ ಕೂತ್ಕೊಳ್ಳುತ್ತಷ್ಟೆ.
ಗೊತ್ತಾಯ್ತಾ?
ಹ್ಞೂ ಬೋರ್ ಆದಾಗ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಲೈವ್ ಬಿಡೋದು.
ಹ್ಞೂ, ಬೇಡ. ಹ್ಞೂ, ಅದು ಆಡಬಾರ್ದು ಜಾಸ್ತಿ ಗೇಮೆಲ್ಲ.
ಗೈಸ್, ನಮ್ಮಮ್ಮ ಈಗ ಎಣ್ಣೆ ಕಾಯಿಸ್ ಕಾಯಿಸ್ಕೊಂಡು ಬಂದವ್ರೆ ಈಗ ಫುಲ್ಲು ಫ್ರೆಶ್ ಆಗಿ. ನೆನ್ನೆ ಥರ ಏನೋ ಮೊನ್ನೆ ಎಣ್ಣೆ ಏನೋ ಹಚ್ಚಲಿಲ್ಲ, ಅಂದರೆ ಇನ್ನೂ ಹಾಕಿಲ್ಲ.
ಓ, ಏನು ನಾವೆಲ್ಲ ಹಚ್ಕೊಳಲ್ವಾ?
ಹ್ಞೂ ಆಯಿತು, ಹಚ್ಚಿ ಈಗ.
ತಡಿ ತಡಿ, ಒಂಚೂರು ಬಿಸಿ ಐತೆ, ಹಚ್ಚುತ್ತೀನಿ.
ಗೈಸ್, ಆ್ಯಕ್ಚುಲಿ ಬೆಳಗ್ಗೆ ನಾನು ನಮ್ಮಮ್ಮ ಹೇಳಿದ್ರಲ್ಲ ಹಂಗೆ ಚಿಕನ್ ತಗೋಬಾ ಅಂತ, ಚಿಕನ್ ಎಲ್ಲ ತಂದು ಕೊಟ್ಟಾದ್ಮೇಲೆ ನಾನು ಅಲ್ಲಿಗೆ ಹೋದೆ. ಫ್ರೆಂಡ್ಸ್ ಎಲ್ಲರೂ ಅಲ್ಲಿ ಅಡುಗೆ ಮಾಡ್ಕೊಂಡ್ವಿ. ಆದರೆ ಇಲ್ಲಿ ಮನೇಲಿ ನಮ್ಮಮ್ಮ ಇವತ್ತು ಕೈಮಾ ಮಾಡೋರೆ, ಚಿಕನ್ ಕೈಮಾ ಮಾಡೋರೆ.
ಚಿಕನ್ ಕೈಮಾ
ನಾನು ಬಂದು ಮ ಇಲ್ಲಿ ಮನೆಗೆ ಬಂದಾದ್ಮೇಲೂ ನಾನೇನು ಊಟ ಏನೂ ಮಾಡಲಿಲ್ಲ. ಸೊ ಇವಾಗ ಊಟ ಮಾಡ್ತಿದ್ದೀನಿ, ಹೆಂಗೈತೆ ಅಂತ ನಾನು ನಿಮಗೆ ಹೇಳ್ತೀನಿ. ನೋಡಿ ಇಲ್ಲಿ ಕೈಮಾ ಕೈಮಾ ಉಂಡೆ
ಚೆನ್ನಾಗಿದೆ. ಕೈಮಾ ಉಂಡೆ ಚೆನ್ನಾಗಿ ಮಾಡಿದ್ಯಾ?
ಚೆನ್ನಾಗೈತೆ.
ಚೆನ್ನಾಗಿದೆ.
ಆದರೆ ಇದು ಲೈಟಾಗಿ ಟೇಸ್ಟ್ ಒಳ್ಳೆ ಬೋಂಡೆ ಥರ ಅಲ್ವಾ?
ಟೇಸ್ಟ್ ಎಲ್ಲ ಹೋಗಿಸ್ತೀನಿ ನಿಮಗೆ.
ಹಾಂ
ಮಸಾಲೆ ಆ ಥರ ಹಾಕಿರ್ಬೇಕು ನಮ್ಮ.
ಹ್ಞೂ ಒಟ್ನಲ್ಲಿ ನಾವು ಅವತ್ತು
ನೀನು ಸಾರಿಗೆ ಹೆಚ್ಕೊಂಡು ತಿನ್ನು, ಆ ಥರ ಅನ್ಸಲ್ಲ.
ಗೈಸ್, ನಮ್ಮ ಅಪ್ಪ ಯಾವುದೋ ಇಂಗ್ಲೀಷ್ ಫಿಲಮ್ ಹಾಕೋರೆ.
ಅಣ್ಣ ಹಾಕಿರೋಲ್ಲ.
ಫಸ್ಟ್ ಗುಕ್ಕಿ ಆಗ್ತಾ. ಗೈಸ್, ಊಟ ಎಲ್ಲ ಆಯ್ತು. ಚಾರ್ಲಿನ ಇಟ್ಕೊಳ್ಳೋಣ ಅಂತ ಈಗ ಹೊರಗಡೆ ಬಂದ್ವಿ. ಜೊತೆಗೆ ಚಾರ್ಲಿಗೆ ಈಗ ಮಾತ್ರೆ ಬೇರೆ ಈಗ ನಮ್ಮ ಅಣ್ಣ ಹಾಕ್ತಾ, ಬಾಳೆಹಣ್ಣು ಜೊತೆಗೆ ಸೇರಿಸ್ತಾ ಫಸ್ಟ್ ಗುಕ್ಕಿಗೆ ಎತ್ಲಾಗ ತಿಂದ. ಸೊ ಗೈಸ್, ಅದ್ರಾಗೆ ಬ್ಲಾಗ್ ಎಂಡ್ ಮಾಡ್ತೀನಿ ಗೈಸ್. ಇಲ್ಲಿವರೆಗೆ ಬ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳ ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ. Thank you for watching. Bye.